ಉಮಾಮಹೇಶ್ವರ ವ್ರತ ಕಥೆ. ಭಾದ್ರಪದ ಶುಕ್ಲ ಚತುರ್ದಶ್ಯಾಂ ಸಂಕಲ್ಪಪೂರ್ವಕಂ ಋತ್ವಿಜಾನಾಹೂಯ ವ್ರತಸಂಭಾರಾನ್ ಸಂಗೃಹ್ಯ ಕಲಶವಸ್ತ್ರ ಪೂಜೋಪಕರಣಾನಿ ಸಂಪಾದ್ಯ ಯಥಾ ನಿಯಮೇನ ಪರದಿನೇ ಪೌರ್ಣಿಮಾಯಾಂ ರಾತ್ರೌ ಕರ್ತವ್ಯಮೇತದ್ವ್ರತಂ. 6 ಗಂಟಿನ ದಾರ, 6 ಕಲಶಗಳು ಅಥವಾ ಉಮೆಗೊಂದು ಮಹೇಶ್ವರನಿಗೊಂದು 2 ಕಳಶ ಪ್ರತಿಮೆಗಳು ಋತ್ವಿಜರ ಸಹಿತವಾಗಿ ಈ ವ್ರತವನ್ನು ಭಾದ್ರಪದ ಶುದ್ಧ ಚತುರ್ಥಿಯ ದಿನ ಸಂಕಲ್ಪ ಮಾಡಿ ಮಾರನೆಯ ದಿನ ಅಂದರೆ ಭಾದ್ರಪದ ಶುದ್ಧ ಪೌರ್ಣಿಮೆಯ ದಿನ ರಾತ್ರಿ ಈ ವ್ರತವನ್ನು ಯಥಾವಿಧಿಯಾಗಿ ಆಚರಿಸಬೇಕು. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೀ ನಮೋಸ್ತುತೇ. ಹರ ಶಂಭೋ ಮಹಾದೇವ ವಿಶ್ವೇರಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೇ. ಅಥ ಉಮಾಮಹೇಶ್ವರ ವ್ರತ ಕಥೆ. ಧರ್ಮರಾಯನು ಪುಣ್ಯಮೂರ್ತಿಯಾದ ಗೌತಮನನ್ನು ಕುರಿತು, ಎಲೈ ಋಷಿಶ್ರೇಷ್ಠನೇ, ಲೋಕದಲ್ಲಿ ಸರ್ವಶ್ರೇಷ್ಠವಾದ ಮತ್ತೊಂದು ವ್ರತವನ್ನು ಹೇಳು, ಅದನ್ನು ಕೇಳಬೇಕೆಂಬ ಕುತೂಹಲವೂ ನನಗೆ ಬಹಳವಾಗಿದೆ. ಭಕ್ತನಾದ ನನ್ನಲ್ಲಿ ಅನುಗ್ರಹ ಮಾಡುವುದಾದರೆ ನನಗೋಸ್ಕರವಾಗಿ ಅಷ್ಟೈಶ್ವರ್ಯಪ್ರದವಾಗಿಯೂ ಕಷ್ಟ ಪರಿಹಾರಕವಾಗಿಯೂ ಇರುವ ಶ್ರೇಷ್ಠವಾದ ವ್ರತವನ್ನು ನಿರೂಪಿಸು ಎಂದು ಬೇಡಿಕೊಳ್ಳಲು ಆಶ್ಚರ್ಯಯುಕ್ತನಾದ ಗೌತಮ ಋಷಿಯು ಧರ್ಮರಾಯನನ್ನು ನೋಡಿ, ಎಲೇ ಸತ್ಯವ್ರತನೇ, ಕೇಳು, ಲೋಕದಲ್ಲಿ ಆಚರಿಸಿದವರ ಅಖಿಲ ಪಾಪಗಳನ್ನೂ ನಿವಾರಣೆ ಮಾಡಿ ಅನಂತೈಶ್ವರ್ಯವನ್ನು ಕೊಟ್ಟು ಆಶ್ರಿತರನ್ನು ಕಾಪಾಡುವ ವ್ರತಗಳಲ್ಲಿ ಉತ್ತಮವಾದ ಉಮಾಮಹೇಶ್ವರ ವ್ರತವನ್ನು ನಿನಗೋಸ್ಕರವಾಗಿ ಹೇಳುತ್ತಿರುವೆನು, ಸಾವಧಾನದಿಂದ ಕೇಳು ಎಂದು ಹೇಳಿ ಗೌತಮನು ಇಂತೆಂದನು. ಪೂರ್ವಕಾಲದಲ್ಲಿ ಶಿವಭಕ್ತಿ ಸಂಪನ್ನನಾದ ದೂರ್ವಾಸ ಮಹರ್ಷಿಯ ಶಿಷ್ಯನಾದ ಶೈವವರನೆಂಬ ರಾಜನು ಋಷಿಚರ್ಯೆಯಲ್ಲಿದ್ದುಕೊಂಡು ದೂರ್ವಾಸನ ಅನುಜ್ಞೆಯಂತೆ ನಡೆಯುತ್ತಾ ವೈಕುಂಠಾಧಿಪತಿಯಾದ ಮಹಾವಿಷ್ಣುವಿನ ಪ್ರಸಾದಕ್ಕೆ ಪಾತ್ರನಾದನು. ಹೀಗಿರುವಲ್ಲಿ ಒಂದು ದಿನ ದೂರ್ವಾಸನು ತನ್ನ ಶಿಷ್ಯನಾದ ರಾಜನನ್ನು ಒಡಗೊಂಡು ಮಹಾವಿಷ್ಣುವಿನ ಸನ್ನಿಧಿಗೆ ಬಂದು ಆತನನ್ನು ಹರಸಿ ತನಗೆ ಈಶ್ವರನು ಕೊಟ್ಟ ದಿವ್ಯವಾದ ಬಿಲ್ವ ಮಾಲಿಕೆಯನ್ನು ಮಹಾವಿಷ್ಣುವಿಗೆ ಕೊಟ್ಟನು. ವಿಷ್ಣುವು ಆ ಮಾಲೆಯನ್ನು ಕೈಗೆ ತೆಗೆದುಕೊಂಡು ತನ್ನ ವಾಹನವಾದ ಗರುಡನ ಹೆಗಲ ಮೇಲೆ ಹಾಕಿದನು. ಅದನ್ನು ಕಂಡು ದೂರ್ವಾಸನಿಗೆ ಬಹಳವಾಗಿ ಕೋಪ ಬಂದು, ಆಹಾ, ನೋಡಿದೆಯಾ, ಲೋಕದಲ್ಲಿ ಸರ್ವಶ್ರೇಷ್ಠವಾದ ಈ ಶಿವಪ್ರಸಾದವನ್ನು ಮಹಾವಿಷ್ಣುವು ಲಕ್ಷ್ಮೀ ಕಟಾಕ್ಷದ ಮದದಿಂದ ತಿರಸ್ಕರಿಸಿ ತನಗೆ ಕೊಟ್ಟಿದ್ದನ್ನು ಸ್ವೀಕರಿಸದೆ ಹೀನ ಮಾಡಿದನು. ಇಂಥ ತಿರಸ್ಕಾರವು ಇವನಿಗೆ ಲಕ್ಷ್ಮೀ ಬಲದಿಂದ ಉಂಟಾಗಿದೆ. ಆದ ಕಾರಣ ಇದಕ್ಕೆ ತಕ್ಕ ಶಿಕ್ಷೆಯನ್ನು ಮಾಡಬೇಕು ಎಂದು ಕೋಪಗೊಂಡವನಾಗಿ, ಎಲೈ ನಾರಾಯಣನೇ, ನೀನು ಐಶ್ವರ್ಯ ಮದದಿಂದ ಶಿವಪ್ರಸಾದವನ್ನು ತಿರಸ್ಕರಿಸಿದೆಯಾದ ಕಾರಣ ನೀನು ಲಕ್ಷ್ಮೀಹೀನನಾಗು ಎಂದು ಶಪಿಸಿದನು. ಕೂಡಲೇ ಲಕ್ಷ್ಮಿಯು ಗರುಡ ವಾಹನದಿಂದ ಕೆಳಗೆ ಬಿದ್ದು ಕ್ಷೀರ ಸಮುದ್ರವನ್ನು ಸೇರಿದಳು. ಗರುಡನು ವಿಷ್ಣುವನ್ನು ಬಿಟ್ಟು ಪಕ್ಷಿರಾಜ್ಯಕ್ಕೆ ದೊರೆಯಾದನು. ದೂರ್ವಾಸನ ಶಾಪದಿಂದ ತನಗುಂಟಾದ ದುಸ್ಥಿತಿಯನ್ನು ಕಂಡು ಮಹಾವಿಷ್ಣುವು ಮರುಗುತ್ತಾ ತನ್ನ ತಪ್ಪಿಗೆ ತಾನೇ ಮರುಳಾಗಿ ಇದನ್ನು ಹೇಗೆ ಪರಿಹರಿಸಿಕೊಳ್ಳಬೇಕೆಂದು ಯೋಚಿಸುತ್ತಿದ್ದನು. ಆಗ ಆತನ ಬಳಿಯಲ್ಲಿದ್ದ ಶೈವವರನು, ಸ್ವಾಮಿ, ಕೋಪಿಷ್ಠನಾದ ದೂರ್ವಾಸನು ತಮಗೆ ಹೀಗೆ ಶಾಪ ಕೊಟ್ಟನಲ್ಲ, ಇದು ನ್ಯಾಯವೇ? ಈಗ ಏನು ಮಾಡಬೇಕು? ಈ ಶಾಪವು ಹೇಗೆ ಪರಿಹಾರವಾದೀತು ಎಂದು ಕೇಳಲು ಮಹಾವಿಷ್ಣುವು, ಅಯ್ಯೋ, ಋಷಿಗಳು ಸತ್ಯವಾದಿಗಳು, ಅವರ ಕೋಪವು ಕ್ಷಣ ಮಾತ್ರವಿರತಕ್ಕದ್ದು. ಅನಂತರ ಅವರನ್ನು ಹೇಗಾದರೂ ಸಂತೋಷಪಡಿಸಿ ಅನುಗ್ರಹವನ್ನು ಪಡೆಯಬಹುದು. ಮುಖ್ಯವಾಗಿ ಈಗ ನಾನು ಅಜ್ಞಾನ ದೋಷದಿಂದ ಶಿವಪ್ರಸಾದವನ್ನು ತಿರಸ್ಕರಿಸಿದ್ದು ನನ್ನ ತಪ್ಪು. ಇದನ್ನು ನಾನು ಅನುಭವಿಸಲೇಬೇಕು. ಇಲ್ಲವಾದರೆ ಇದು ಎಂದಿಗೂ ಪರಿಹಾರವಾಗಲಾರದು. ಆದ ಕಾರಣ ನಾನು ಈಗ ಶಾಸ್ತ್ರೋಕ್ತವಾಗಿ ಮಹಾಕಲ್ಪದಲ್ಲಿ ಹೇಳಿರುವಂತೆ ಭಕ್ತಿಯಿಂದ ಉಮಾಮಹೇಶ್ವರ ವ್ರತವನ್ನು ಮಾಡಿ ನನ್ನ ಸಂಕಟವನ್ನು ನೀಗಿಕೊಳ್ಳುವೆನು ಎಂದು ಹೇಳಿ ತಾನು ಆ ವ್ರತವನ್ನು ಆಚರಿಸಿ ಪುನಃ ಮೊದಲಿದ್ದಂತೆ ಲಕ್ಷ್ಮೀಯುಕ್ತನಾಗಿ ಗರುಡನನ್ನು ಹೊಂದಿ ಸಂತೋಷದಿಂದಿರುತ್ತ ತನ್ನ ಭಕ್ತನಾದ ಶೈವವರನೆಂಬ ರಾಜನಿಂದಲೂ ಆ ವ್ರತವನ್ನು ಮಾಡಿಸಲು ಆ ರಾಜನು ಆ ವ್ರತ ಮಹಾತ್ಮೆಯಿಂದ ಸಕಲ ಭೋಗ ಭಾಗ್ಯಗಳನ್ನು ಪಡೆದು ಸುಖದಿಂದ ಬಹುಕಾಲ ರಾಜ್ಯವಾಳಿದನು. ಬಳಿಕ ಈ ವ್ರತವನ್ನು ದೇವೇಂದ್ರನು ಮಾಡಿ ಸ್ವರ್ಗಲೋಕದಲ್ಲೆಲ್ಲ ಹರಡಿದನು. ಇದನ್ನು ಮಾಡಿದವರಿಗೆ ಸರ್ವ ಸುಖ ಉಂಟಾಗುವುದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ. ಅಲ್ಲದೆ ಮೊದಲು ತನ್ನ ಹೆಂಡತಿಯಾದ ಶಾರದೆಯನ್ನು ಕಳೆದುಕೊಂಡು ನರಳುತ್ತಿದ್ದ ಬ್ರಹ್ಮದೇವನೂ ಕೂಡ ಈ ವ್ರತವನ್ನು ಮಾಡಿ ತನ್ನ ಶಕ್ತಿಯಾದ ಸರಸ್ವತಿಯನ್ನು ಸೇರಿ ಸೃಷ್ಟಿ ಕಾರ್ಯವನ್ನು ಮಾಡತೊಡಗಿದನು. ಇದರಿಂದ ಈ ವ್ರತವು ಸಮಸ್ತ ಲೋಕಗಳಲ್ಲಿಯೂ ಪ್ರಸಿದ್ಧವಾದ ಕಾರಣ ಮೋಕ್ಷಾಪೇಕ್ಷಿಗಳಾದ ಬಹುಜನ ಋಷಿಗಳು ಭಕ್ತರು ಈ ವ್ರತವನ್ನು ಮಾಡಿ ತಮ್ಮ ಕೋರಿಕೆಗಳನ್ನು ಪೂರೈಸಿಕೊಂಡರು. ಅಲ್ಲದೆ ಯಾವ ಕೋರಿಕೆಯಿಂದ ಈ ವ್ರತವನ್ನು ಮಾಡಿದರೂ ಆ ಕೋರಿಕೆಯು ಸಿದ್ಧಿಯಾಗುವುದರಲ್ಲಿ ಸ್ವಲ್ಪವೂ ಸಂಶಯವಿಲ್ಲ.
ಇಂಥ ಶ್ರೇಷ್ಠವಾದ ವ್ರತವನ್ನು ಪೂರ್ವಕಾಲದಲ್ಲಿ ಪರಶಿವನು ಪಾರ್ವತಿಗೆ ಹೇಳಿದನು. ಪಾರ್ವತಿಯು ಅದನ್ನು ಕುಮಾರಸ್ವಾಮಿಗೆ ಬೋಧಿಸಿದಳು. ಕುಮಾರಸ್ವಾಮಿಯು ತನ್ನ ಭಕ್ತನಾದ ನಂದೀಶ್ವರನಿಗೆ ಈ ವ್ರತ ವಿಧಾನವನ್ನು ವಿವರಿಸಿ ಹೇಳಿದನು. ನಂದೀಶನಿಂದ ತಿಳಿದು ದೂರ್ವಾಸ ಮಹರ್ಷಿಯು ಈ ವ್ರತದ ಮಹಿಮೆಯನ್ನು ಮಹಾವಿಷ್ಣುವಿಗೆ ಹೇಳಿದ್ದನು. ಆ ವ್ರತವನ್ನು ಮಹಾವಿಷ್ಣುವು ತನ್ನ ಭಕ್ತರಿಗೆ ಹೇಳಿದ್ದುದಲ್ಲದೆ ತಾನೂ ಲಕ್ಷ್ಮಿಯನ್ನು ಕಳೆದುಕೊಂಡಿದ್ದ ಕಾಲದಲ್ಲಿ ಈ ವ್ರತವನ್ನು ಮಾಡಿ ಧನ್ಯನಾಗಿ ಮತ್ತೆ ಲಕ್ಷ್ಮೀ ಸಮೇತನಾದನು. ಇದೂ ಅಲ್ಲದೆ ಪೂರ್ವಕಾಲದಲ್ಲಿ ಸೂರ್ಯ, ಚಂದ್ರರು, ದೇವೇಂದ್ರನು, ಸಪ್ತರ್ಷಿಗಳು ಈ ವ್ರತವನ್ನು ಮಾಡಿ ತಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಂಡರು. ಆದ ಕಾರಣ ಸರ್ವ ಸಂಪತ್ಕರವಾಗಿ ಸರ್ವಾರಿಷ್ಟ ನಿವಾರಕವಾಗಿರುವ ಈ ವ್ರತವನ್ನು ಮಾಡಿದರು. ಸಕಲ ಸಿದ್ಧಿಗಳನ್ನು ಪಡೆದು ಇಹಲೋಕದಲ್ಲಿ ಸುಖವಾಗಿ ಬಾಳಿ ಕಡೆಗೆ ಮೋಕ್ಷರೂಪವಾದ ಶಿವ ಸಾಯುಜ್ಯವನ್ನು ಪಡೆಯುವರೆಂದು ಗೌತಮರು ಧರ್ಮರಾಯನಿಗೆ ಹೇಳಿದ ಉಮಾಮಹೇಶ್ವರ ವ್ರತ ಕಥೆಯನ್ನು ಕೇಳಿದವರಿಗೂ ಹೇಳಿದವರಿಗೂ ಭಕ್ತಿಯಿಂದ ಆಚರಿಸಿದವರಿಗೂ ಶ್ರೇಯಃ ಪರಂಪರೆಗಳು ಪ್ರಾಪ್ತವಾಗಿ ಕಷ್ಟ ನಷ್ಟಗಳು ನಾಶವಾಗುವುವು ಎಂಬಲ್ಲಿಗೆ ಶಿವರಹಸ್ಯ ಖಂಡದ ಉಮಾಮಹೇಶ್ವರ ಸಂವಾದ ಪ್ರಕರಣದಲ್ಲಿ ಹೇಳಿರುವ ಉಮಾಮಹೇಶ್ವರ ವ್ರತಕಥೆ ಸಂಪೂರ್ಣವಾದುದು.